hareraama. ಗುರುವ ಧ್ಯಾನಿಸುವೆ, ಗುರುವ ಭಾವಿಸುವೆ, ಗುರುವ ಪೂಜಿಸುವೆ, ಗುರುವೇ ಪೊರೆ ಸತತ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ನಮ್ಮೊಳಗೂ ನಿಮ್ಮೊಳಗೂ ನಿರಂತರವಾಗಿ ಬೆಳಗುವ ಆ ಪರಮಾತ್ಮ ತತ್ವ, ಅದರ ಕರುಣೆಯೇ ನಮ್ಮ ನಿಮ್ಮೆಲ್ಲರ ಬದುಕು. ಜೀವನದಲ್ಲಿ ನಾವು ಅನುಭವಿಸುವ ಸುಖವೆಲ್ಲವೂ ಆ ಸಿಂಧುವಿನ ಒಂದು ಬಿಂದು. ಆ ಕಡೆಗಿರಬೇಕು ನಮ್ಮ ಮನಸ್ಸು, ಅತ್ತ ಸಾಗಬೇಕು ನಮ್ಮ ಬದುಕು. ಅಂತಹ ಆ ಜಗದಾದಿ ತತ್ವಕ್ಕೆ ನಮ್ಮ ನಿಮ್ಮೆಲ್ಲರ ಅಂತರ್ಯಾಮಿಗೆ ಮೊಟ್ಟ ಮೊದಲು ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಭಾಗ್ಯವೆಂಬುದು ನೆರಳಿನ ಹಾಗೆ, ಅದನ್ನು ಹಿಡೀಲಿಕ್ಕೆ ಹೋದರೆ ಸಿಗೋದೇ ಇಲ್ಲ. ನಮ್ಮ ನೆರಳನ್ನು ನಾವು ಹಿಡೀಲಿಕ್ಕೆ ಪ್ರಯತ್ನ ಮಾಡಿದರೆ ನೀವು ನೂರು ಮೈಲುಗಳ ದೂರ ಸಾಗಿದರೂ ಕೂಡ ಆ ನೆರಳು ನಿಮ್ಗೆ ಸಿಗೋದಿಲ್ಲ. ನೀವು ಮುಂದೆ ಹೋದಾಗ ಅದು ಕೂಡ ಮುಂದೆ ಹೋಗ್ತಾ ಇರ್ತದೆ ಹೊರತು ನಿಮ್ಮ ಕೈಗೆ ಅದು ಸಿಗೋದಿಲ್ಲ. ನಿಮ್ಮ ಪಾಡಿಗೆ ನೀವು ನಡ್ಕೊಂಡು ಹೋಗ್ತಾ ಇದ್ರೆ ನಿಮ್ಮ ಜೊತೆಗೆ ಅದು ಬರ್ತಾ ಇರ್ತದೆ. ಅದಕ್ಕೆ ಬೆನ್ನು ಹಾಕಿ ನಡೆದ್ರಂತೂ ನಿಮ್ಮ ಬೆನ್ನು ಹಿಂದೆ ಬರ್ತಾ ಇರ್ತದೆ. ಸಾಕಿದ ನಾಯಿಯು ಕೂಡ ಹಾಗೆ ಬರೋದಿಲ್ವೇನೋ, ಆ ರೀತಿಯಲ್ಲಿ ಭಾಗ್ಯ ಬರ್ತಾ ಇರ್ತದೆ ಅಂತ. ಹಾಗಾಗಿ ಭಾಗ್ಯದ ಹಿಂದೆ ಓಡಬಾರ್ದು, ನಾವು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇರಬೇಕು. ತಪ್ಪಲ್ಲದ ಸರಿಯಾದ ಸತ್ಪಥ ಸನ್ಮಾರ್ಗ ಅಂತ ಹೇಳ್ತಾರಲ್ಲ, ಆ ಮಾರ್ಗದಲ್ಲಿ ಹೋಗ್ತಾ ಇದ್ರೆ ಮತ್ತೆಲ್ಲ ತಾನೇ ನಮ್ಮ ಹಿಂದೆ ತಾನಾಗಿ ಬರ್ತದೆ. ರಾಮ ರಾಜ್ಯದ ಹಿಂದೆ ಹೋಗಲಿಲ್ಲ. ಆದ್ರೆ ರಾಮನಿಗೆ ರಾಜ್ಯ ಇಲ್ಲ ಅಂತ ಆದಾಗ ರಾಜ್ಯಕ್ಕೆ ರಾಜ್ಯವೇ ರೋಧಿಸಿದೆ.
ಅಯೋಧ್ಯೆ ಎಲ್ಲ ಕೋಸಲವೆಲ್ಲ ರೋದನ ಮಾಡಿದೆ. ಅವನು ಕಾಡಿಗೆ ಹೋದ್ರೆ ಅವನ ಹಿಂದೆ ಕಾಡಿಗೆ ಹೋಗಿದೆ ರಾಜ್ಯವೆಲ್ಲ ಅಂತ. ಹದಿನಾಲ್ಕು ವರ್ಷ ಕಳೆದು ಅವನು ಮರಳಿ ಬಂದ್ರೆ ಆ ರಾಜ್ಯ ಅವನಿಗೆ ತಾನಾಗೆ ಮರಳಿ ಪ್ರಾಪ್ತವಾಗಿದೆ. ಅವನು ಏನೂ ಕೇಳದೆ ಆ ಸುಲಭವಾಗಿ ಒಪ್ಪದಿದ್ರು ಕೂಡ ಒತ್ತಾಯದಲ್ಲಿ ಅವನಿಗೆ ಪುನಃ ರಾಜ್ಯ ಪ್ರಾಪ್ತ ಆಗಿದೆ ನೋಡಿ. ಜೀವನದ ಒಂದು ಸೂತ್ರ ಅದು ಅಂತ. ಯಾವುದ್ರ ಹಿಂದೆಯೂ ಓಡಬಾರ್ದು. ಓಡಿದ್ರೆ ದೇವರ ಹಿಂದೆ ಮಾತ್ರ ಓಡಬೇಕು. ದೈವತ್ವವನ್ನು ಯಾವುದೆಲ್ಲ ಪ್ರತಿನಿಧಿಸ್ತದೆ ಅದರ ಹಿಂದೆ ಮಾತ್ರ ಓಡಬೇಕು ಹೊರತು ಬೇರೆ ಯಾವುದ್ರ ಹಿಂದೆಯೂ ಕೂಡ ಓಡಬಾರ್ದು. ತಾನಾಗಿ ಒಲಿದು ಬರುತ್ತದೆ ಅಂತ ಹೇಳ್ತಾರೆ. ಹಾಗೆ ಈ ಕಾರ್ಯಕ್ರಮವನ್ನು ನಾವು ಎಣಿಸಿದ್ರೆ, ಇವತ್ತೇನು ನಡೀತಾ ಇದೆ ಅಂತ ಎಣಿಸಿದ್ರೆ ಅದೆಲ್ಲ ಒಂದು ದೈವ ಕೃಪೆ. ಯಾರ ಪ್ರಯತ್ನ ಅಲ್ಲ, ಯಾರದು ಪ್ರಯತ್ನ ಅಲ್ಲ. ನಿನ್ನೆ ಏಕಾದಶಿ ಹರಿದಿನ, ಇಂದು ದ್ವಾದಶಿ, ಅದು ಕೂಡ ಹರಿದಿನ. ದ್ವಾದಶಿ ಭಿಕ್ಷೆ ಅಪರೂಪ, ಎರಡು ಭಿಕ್ಷೆಗೆ ಸಮಾನ, ಅದು ವಿಶೇಷವೇ. ನಿನ್ನೆ ನಮ್ಮ ಗಿರೀಶ್ ಮನೆ ಪ್ರವೇಶ ಮಾಡಿದ ಆ ಸುದಿನ ಅಂತ ಕೇಳಿದ್ವಿ ನಾವು. ಬಹುಶಃ ಮನೆ ಪ್ರವೇಶ ಮಾಡಿದ ದಿನವೇ ಕೊಡಿ ಅಂತ ಕೇಳಿದ್ರೆ ಸಿಗ್ತಿತ್ತೋ ಇಲ್ವೋ ಅದು. ಎಷ್ಟೋ ಜನ ಹಾಗೆ ಕೇಳ್ತಾರೆ, ಅದು ಹಾಗೆ ಕೊಡ್ಲಿಕ್ಕೆ ಆಗೋದಿಲ್ಲ, ಹೊಂದಿ ಬರೋದಿಲ್ಲ ಅದು ಅಂತ. ಆದ್ರೆ ತನ್ನಷ್ಟಕ್ಕೆ ತಾನಾಗಿ ಹಿಂದೆ ಆ ಕೋಲಾಡದ ಕಾರ್ಯಕ್ರಮ, ಮುಂದೆ ಯಲ್ಲಾಪುರದ ಕಾರ್ಯಕ್ರಮ, ಅದೆರಡರ ಮಧ್ಯದಲ್ಲಿ ಇದು ತಾನಾಗಿ ಇದು ದಾರಿಯಲ್ಲಿ ಹೊಂದಿ ಬರುವಂಥದ್ದು, ಇದೆಲ್ಲ ದೈವೇಚ್ಛೆ ಅಂತ. ಈಗ ಮೂರನ್ನು ಭಗವಂತನೇ ಅದು ಯೋಜನೆ ಮಾಡಿರ್ತಾನೆ ಅಂತ. ಹಿಂದೆ ಕೋಲಾಡು ಮುಂದೆ ಯಲ್ಲಾಪುರವನ್ನು ಯಾಕೆ ಭಗವಂತ ಯೋಜನೆ ಮಾಡ್ ಯೋಜನೆ ಮಾಡ್ತಾನೆ ಅಂದ್ರೆ, ಮಧ್ಯೆ ಇಲ್ಲಿಗೆ ಬರ್ಬೇಕು, ಈ ಮನೆಗೆ ಮಧ್ಯೆ ಬರ್ಬೇಕು ಅನ್ನೋ ಕಾರಣಕ್ಕೆ ಅದಕ್ಕೆ ತಕ್ಕಂತೆ ಅದೆರಡನ್ನು ಕೂಡ ಭಗವಂತ ಆಯೋಜನೆ ಮಾಡುವಂಥದ್ದು. ಒಂದು ವರ್ಷ ಹಿಂದೆ ಆಗಿರುವಂಥದ್ದು, ಇಂದು ನಿನ್ನೆ ಅಲ್ಲ ಆ ನಿಶ್ಚಯ. ಕಳೆದ ದತ್ತ ಜಯಂತಿಗೆ ಯಲ್ಲಾಪುರದಲ್ಲಿ ಒಂದು ಉದ್ಘೋಷ ಮಾಡಿದ್ದು, ಮುಂದಿನ ದತ್ತ ಜಯಂತಿಗೆ ಶಿಲಾಮಯವಾದ ದತ್ತ ಮಂದಿರವನ್ನು ಕಟ್ಟಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ, ಒಂದು ವರ್ಷದ ಹಿಂದಿನ ವಿಷಯ. ಹಾಗೆ ಕೋಲಾಡಕ್ಕೆ ಕೂಡ ಆ, ಒಂದು ವರ್ಷ ಹಿಂದೆ ಈ ಸಮಯದಲ್ಲಿ ಬರ್ತೇವೆ ಅಂತ ಹೇಳಿದ್ವು. ಎಲ್ಲ ಕೂಡಿ ಬಂದಿರುವಂಥದ್ದು. ಇಲ್ಲಿ ನಿನ್ನೆ ನಾವು ವಿನೋದ ಮಾಡ್ತಾ ಇದ್ವಿ. ಹೀಗೆ ನಾವು ಎಲ್ಲಾರು ಅಡಿಗೆ ಮನೆಗೆಲ್ಲ ಹೋಗೋದು ಕಡಿಮೆ, ನಾವು ಪಕ್ಕದಲ್ಲಿ ಅಡಿಗೆ ಮನೆ ಇರ್ತದೆ, ನಾವು ಹೋಗೋದು ಅಂತಿಲ್ಲ ಅಲ್ಲೇನು. ಅಕಸ್ಮಾತ್ ನಿನ್ನೆ ಹೋಗಿದ್ದು, ನಮ್ಮಲ್ಲಿ ನಮ್ಮ ರಮೇಶ, ನಮ್ಮ ಪರಿವಾರದ ಅತ್ಯಂತ ಹಿರಿಯ ಸದಸ್ಯ, ಮಾತನಾಡ್ತಾ ಮಾತನಾಡ್ತಾ ಮೈ ಮರೆತು ಹಾಲು ಉಕ್ಕಿತ್ತು ಹಿಂದೆ ಅಂತ, ಒಲೆ ಮೇಲಿಟ್ಟು ಹಾಲು ಉಕ್ಕಿತ್ತು ಅಂತ. ನಾವ್ ಹೇಳಿದ್ವು ಸರಿ ಆಯ್ತು ಬಿಡು, ಮನೆ ಪ್ರವೇಶದ ದಿನ ಆಗಿದ್ರಿಂದ ಅದು ಇದು ಒಂದು ಆದಾಗಾಯ್ತು, ಸಂಸ್ಥಾನದ ಸನ್ನಿಧಿಯಲ್ಲಿ ಹಾಲು ಉಕ್ಕಿದಾಗಾಯ್ತು. ಆ ಸತಿ ಸಂಸ್ಥಾನ ಎದುರಿಗಿರ್ಲಿಲ್ಲ ಬಹುಶಃ ಹಾಲು ಉಕ್ಕು ಹೊತ್ತಲ್ಲಿ, ಇಲ್ಲೇ ಇರ್ತೇವೆ, ಆದ್ರೆ ಕಣ್ಣಿಗೆ ಕಾಣುವ ಹಾಗೆ ಹೊರಗಣ್ಣಿಗೆ ಕಾಣುವ ಹಾಗೆ ಪ್ರತ್ಯಕ್ಷವಾಗಿ ಇರ್ಲಿಲ್ಲ. ಹಾಗಾಗಿ ಗುರು ಸನ್ನಿಧಿಯಲ್ಲಿ ಮತ್ತೊಮ್ಮೆ ಹಾಲು ಉಕ್ಕಿದಾಗಾಯ್ತು ಅಂತ ನಾವು ಈ ಕಡೆ ಬಂದ್ಮೇಲೆ ಹೇಳಿದ್ರೆ ಇನ್ನೊಂದ್ ಸತಿ ಹಾಲು ಉಕ್ಕುತ್ತ ಆಮೇಲೆ ಅಂತ, ಅದರ ನಂತರ ಮತ್ತೆ ಅಂತ.
ಹಾಗೆ ಕೂಡಿ ಬರುವಂಥದ್ದು ಅಂತ. ಗುರುವಾರ ಎಂದು ಈ ಮನೆ ಒಡತಿ ಗುರುವಾರ ಗುರುವಾರ ಪಾದುಕೆಯ ಮುಂದೆ ಭಕ್ತಿಯನ್ನು ತೋರಿಸ್ತಾ ಇದ್ಲು. ಪಾದುಕೆಗೆ ತುಳಸಿ ಕುಟ್ಟಿ ಸಮರ್ಪಣೆ ಮಾಡಿ ಭಕ್ತಿಯನ್ನು ತೋರಿಸ್ತಾ ಇದ್ಲು ಅಂತ. ಕೊನೆಗೆ ಒಂದು ದಿನ ಪಾದುಕೆ ಧರಿಸ್ತವರೇ ಇದ್ದುಕೊಂಡು ಅದನ್ನು ಮಾಡುವಂತ ಯೋಗ ಬಂತು. ಪಾದುಕೆ ಯಾರದೋ ಆ ದಿವಸ ಅದೇ ಗುರುವಾರ ಇರುವ ಇರುವಂತ ಸಂದರ್ಭ ಹೇಗೆ ಕೂಡಿ ಬರ್ತದೆ ಅದು ಅಂದ್ರೆ, ಕೇಳಿ ಬರುವಂಥದ್ದಲ್ಲ, ಕೃತ್ರಿಮವಾಗಿ ಕೂಡಿಸುವಂಥದ್ದು ಕೂಡ ಅಲ್ಲ ಇದು. ಕೃತ್ರಿಮವಾಗಿ ಕೂಡಿಸಿದ್ರೆ ಇಷ್ಟು ಸೊಗಸಾಗಿ ಕೂಡಲಾರದು, ಅದು ಹೀಗೆ ಕೂಡಿ ಬರಲಾರ್ದು. ನಾವು ಒಂದು ಕೂಡಿಸಿದ್ರೆ ಮತ್ತೊಂದು ಬರೋದಿಲ್ಲ, ಮತ್ತೊಂದು ಕೂಡಿಸಿದ್ರೆ ಇನ್ನೊಂದು ಬರೋದಿಲ್ಲ, ಎಲ್ಲವೂ ಸೇರಿ ಬರೋದೇ ಇಲ್ಲ. ನಾಳೆ ಶುಕ್ರವಾರ ಎಲ್ಲ ಸೇರಿ ಬಂದಿರುವಂಥದ್ದು ನೋಡಿದಾಗ ದೈವ ಕೃಪೆಯೇ ಈ ರೂಪದಲ್ಲಿ ಬಂದಿದೆ ಎಂಬುದಾಗಿ ನಮಗೆ ಅನಿಸುವಂಥದ್ದು. ಜೀವನದಲ್ಲಿ ಹಿನ್ನಡೆಗಳು ಕೂಡ ಬರ್ತವೆ, ಆದ್ರೆ ನಾವು ಮುಂದುವರಿಬೇಕು. ಯಾಕೆಂದ್ರೆ ಜೀವನ ಅಂದ್ರೆ ಹಾಗೆ ಅಂತ, ಜೀವನ ಅಂದ್ರೆ ನೀರು, ಅದು ಹರಿತಾ ಇರ್ತದೆ, ಅದು ಮುಂದೆ ಮುಂದಕ್ಕೆ ಹರಿಯುವಂಥದ್ದು. ನೀರು ಹಿಂದೆ ಮುಂದಾಗಿ ಹರಿಯುವಂಥ ಪ್ರಶ್ನೆ ಇಲ್ಲ ಅಂತ, ಮುಂದೆ ಮುಂದೆ ಮುಂದಕ್ಕೆ ಹರಿಯುವಂಥ. ಹಾಗಾಗಿ ನಾವು ಕೂಡ ಹಿಂದೆ ನೋಡಬಾರ್ದು, ಮುಂದಕ್ಕೆ ನೋಡ್ಬೇಕು ನಾವು. ಹಿಂದಾಗಿದ್ದು ಒಂದು ಪಾಠ ಮಾತ್ರ ಅಷ್ಟೇ ಜೀವನದಲ್ಲಿ ನಮಗೆ, ಆದ್ರೆ ಮುಂದೇನು ಅಂತ ನೋಡುವಂಥದ್ದೇ ಇರುವಂಥದ್ದು. ಎಷ್ಟೋ ಬಾರಿ ನಾವು ಹಿಂದಿನ ಯಾವುದೋ ಒಂದು ವಿಷಯವನ್ನು ಇಟ್ಕೊಂಡು ಅಲ್ಲಿಯೇ ನಿಂತು ಬಿಡ್ತೇವೆ, ಮುಂದೆ ಹೋಗದೆ ಇದ್ದು ಬಿಡ್ತೇವೆ. ಹಾಗಾಗ್ಬಾರದು, ಮುಂದುವರ್ಕೊಂಡು ಹೋಗ್ಬೇಕು. ಮತ್ತೆ ಎಲ್ಲವೂ ಒಂದು ಕಾರಣಕ್ಕಾಗಿ ಆಗ್ತದೆ ಅಂತ. ಮೇಲ್ನೋಟಕ್ಕೆ ನಮಗೆ ಅದೆಷ್ಟೇ ದುಃಖದಾಯಿಯಾಗಿರ್ಬೋದು, ಆದ್ರೆ ಪ್ರತಿಯೊಂದು ಕೂಡ ಒಂದು ಕಾರಣದಿಂದ ಆಗುವಂಥದ್ದು ಅಂತ. ಆ ಕಾರಣದ ಮೂಲ ಅರ್ಥ ಆದಾಗ ನಮಗೆ ವ್ಯಥೆ ಅನ್ಸೋದಿಲ್ಲ. ಅಲ್ಲಿವರೆಗೆ ಮೇಲ್ನೋಟಕ್ಕೆ ಅದೊಂದು ವ್ಯಥೆಯಾಗೆ ಇರುವಂಥದ್ದು. ಈಗ ವೈದ್ಯ ಆ ಮಾತ್ರೆ ಕೊಡ್ತಾನೆ, ಚುಚ್ಚುಮದ್ದನ್ನು ಕೊಡ್ತಾನೆ, ಕೆಲವು ಸಾರಿ ದೇಹವನ್ನೇ ಕೊಯ್ತಾನೆ. ಹಿಂದೆ ಮುಂದೆ ಗೊತ್ತಿಲ್ಲದೆ ಇದ್ರೆ ತುಂಬಾ ದುಃಖದಾಯಿ, ಏನಪ್ಪ ಇವನು ಡಾಕ್ಟ್ರು ಡಾಕು ಅಂತ ಅನ್ಸಾಗ್ಬೋದು ಅಂತ ಆ ಸಮಯದಲ್ಲಿ. ಆದ್ರೆ ಅದ್ರ ಹಿಂದೊಂದು ಇರುವ ಕಾರಣ ಅರ್ಥ ಆದಾಗ ಅಲ್ಲಿ ವ್ಯಥೆ ಇಲ್ಲ ಅಂತ, ಅದಕ್ಕೊಂದು ಉದ್ದೇಶ ಇದೆ ಅನ್ನೋದು ಗೊತ್ತಾಗ್ತದೆ ನಮಗೆ. ಹಾಗೆ ಇದೆಲ್ಲವೂ ಕೂಡ ಯಾವುದೋ ಒಂದು ಉದ್ದೇಶ, ಸೂತ್ರಧಾರ ಅವನು ಲೆಕ್ಕ ಹಾಕಿ ಅದನ್ನ ಕುಣಿಸ್ತಾ ಇರ್ತಾನೆ, ನಡೆಸ್ತಾ ಇರ್ತಾನೆ, ಆ ಪ್ರಕಾರ ನಡೆಯುವಂಥದ್ದು ಅಂತ. ಹಾಗಾಗಿ ನಮ್ಮ ಕರ್ತವ್ಯ ಏನು ಅಲ್ಲಿ ಮಾತ್ರ ನಾವಿರುವಂಥದ್ದು ಅಂತ. ಏನಾಯ್ತು ಅದಾಯ್ತು ಅಂತ, ಮುಂದೆ ನಮಗೇನು ಕರ್ತವ್ಯ ಅಂತ ಅದನ್ನು ಮಾಡುವಲ್ಲಿ ನಾವು ಸದಾ ಮಗ್ನವಾಗಿರ್ಬೇಕು. ಗಿರೀಶ ದಂಪತಿಗಳು, ಗಿರೀಶ ಕುಟುಂಬ ಇಲ್ಲಿಂದ ಒಂದು ಆಶೀರ್ವಾದ ಪಡ್ಕೊಂಡು ಇದ್ದಿದ್ದ ಹಾಗೆ ಅಂತ. ಇಲ್ದಿದ್ರೆ ಸುಲಭ ಅಲ್ಲ.
ಒಂದು ಅಂತಹದ್ದೊಂದು ಘಟನೆ ದಾಟಿ ಬರುವ ಬರುವಂಥದ್ದು ಅನ್ನುವಂಥದ್ದು ಸುಲಭ ಅಲ್ಲ. ಆದರೆ ಸಂಸ್ಥಾನದ ಆಶೀರ್ವಾದ ಅವರ ಮೇಲೆ ಪೂರ್ಣವಾಗಿದೆ. ಅದು ಆ ನಷ್ಟ ಅಂತ ಅಂದ್ಕೊಂಡಿದ್ದು ದೊಡ್ಡ ಲಾಭವಾಗಿ ತಿರುಗಿ ಬರಲಿ ಜೀವನದಲ್ಲಿ, ಮುಂದೆ ಅದು ಶ್ರೇಯಸ್ಸಾಗುವಂತಾಗಲಿ ಎಂಬುದಾಗಿ ಸಂಸ್ಥಾನ ಹಾರೈಸುವಂಥದ್ದು. ನಮಗೂ ತುಂಬಾ ಸಂತೋಷ. ನಿಜವಾಗಿ ಇಂದು ನಾವು ಸಾಮಾನ್ಯವಾಗಿ ಹಿಂದಿನ ದಿನ ಬಂದ್ರೆ ಆ ದಿವಸ ಹೋಗುವಂಥದ್ದು. ಆದ್ರೆ ಇವತ್ತು ಸಂದರ್ಭ ಹೇಗೆ ಬಂದಿದೆ ಅಂದ್ರೆ, ಈ ಸಭೆ ಮಾಡಿ ನಾವು ಎಲ್ಲ ಪರಕ್ಕೆ ಹೋಗಿ ತಲುಪಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಸಾಯಂಕಾಲದ ಅನುಷ್ಠಾನ ಅಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇಲ್ಲಿ ಇರುವಂತಾಯ್ತು ಅಂತ. ಅದರಿಂದಾಗಿ ಇದೆಲ್ಲ ದೈವೇಚ್ಛೆ, ದೈವ ಕೃಪೆ ಅಂತ. ಈ ಗೋವಾ ವಲಯದವರು ಕೂಡ ತುಂಬಾ ಸಮಯದಿಂದ ಪ್ರತೀಕ್ಷೆಯಲ್ಲಿದ್ರು. ಇಲ್ಲೊಂದು ವಲಯ ಸಭೆ ಅಂತ ಆಗಲಿಲ್ಲ, ಇಲ್ಲೊಂದು ಸಂಸ್ಥಾನದ ಈ ರೀತಿಯ ಒಂದು ಒಂದು ಸಮಾಗಮ, ಒಂದು ಸಂಪರ್ಕ ಸಭೆ ಆಗಲೇ ಇಲ್ಲ ನೋಡಿ, ಬಹಳ ಕಾಲದಿಂದ ಆಗಲಿಲ್ಲ. ಅದು ಇವತ್ತು ಇಲ್ಲಿ ನೆರವೇರ್ತಾ ಇದೆ. ನೀವೆಲ್ಲ ಇಲ್ಲಿ ಬಂದು ಸೇರ್ಕೊಂಡಿದ್ದೀರಿ. ಈ ಗೋವಾ ಅಂದ್ರೆ ಏನು, ನೀವೇನು ಊರಿಗಂತ ಏನು ಕಡಿಮೆ ಇಲ್ಲ ಅಂತ ಅನ್ಸ್ಬಿಡುತ್ತೆ ನಮಗೆ ಭಜನೆ ಎಲ್ಲ ಕೇಳಿದಾಗ. ನಿನ್ನೆ ಮೊನ್ನೆಯಿಂದ ಕೇಳ್ತಾ ಇದ್ದೇವೆ. ಸಾಮಾನ್ಯ ಈಗ ಸಂಸ್ಥಾನದ ಶಿಷ್ಯವರ್ಗದಲ್ಲಿ ಕೆಲವು ಪ್ರಾಂತಗಳು ಹೇಗಿದೆ ಅಂದ್ರೆ, ಅಲ್ಲಿ ಈ ಸಂಸ್ಥಾನ ನೆಲಕ್ಕೆ ಹೆಜ್ಜೆ ಇಡುವಾಗ ಹಾಡು ಶುರುವಾದ್ರೆ ಅದು ಹೊರಟ ಮೇಲೂ ಹಾಡಿರ್ತದೆ, ಹೋಗುವಾಗ ಒಂದು ಹಾಡು, ಕಳಿಸ್ಕೊಡುವ ಹಾಡು ನಡೀತಾ ಇರ್ತದೆ ಹೊರಡೋ ಹೊತ್ತಲ್ಲಿ ಅಂತ. ಹಾಗಾಗಿ ಈಗ ಮಂತ್ರಗಳು ಆಗ ಈಗ ಇರ್ತವೆ, ಶಾಸ್ತ್ರಿಗಳು ಸಂದರ್ಭ ಇದ್ದಾಗ ಮಂತ್ರ ಹೇಳ್ತಾರೆ. ಆದ್ರೆ ಈ ಈ ಹೆಣ್ಣು ಮಕ್ಕಳು ಅವ್ರದ್ದು ನಿರಂತರ, ಆ ಅದರಲ್ಲಿ ಪ್ಲೇ ಬಟನ್ ಮಾತ್ರ ಇದೆ ಅದರಲ್ಲಿ ಹೊರತು ಅದರ ಪಾಸ್ ಬಟನ್ ಇಲ್ಲ ಅದರಲ್ಲಿ, ಅಥವಾ ಸ್ಟಾಪ್ ಬಟನ್ ಇಲ್ಲ ಅದರಲ್ಲಿ, ಪ್ಲೇ ಬಟನ್ ಮಾತ್ರ ಹೋಗ್ತಾ ಇರ್ತದೆ ಹಾಡು ಅಂತ. ಒಂದಾದ ಮೇಲೆ ಒಂದಾದ ಮೇಲೆ ಒಂದರಂತೆ ಹಾಡುಗಳು. ನಿನ್ನೆ ಇವತ್ತೆಲ್ಲ ಎಷ್ಟು ಭಜನೆಗಳನ್ನ ಸ್ತೋತ್ರಗಳನ್ನ ಕೇಳಿದ್ವು. ಒಂದು ಸ್ತೋತ್ರ ನಾವು ಪುನಃ ಹೇಳಿಸಿ ಕೇಳಿದ್ವು ನೋಡಿ. ಲಕ್ಷ್ಮೀ ನರಸಿಂಹ ಸ್ತೋತ್ರ ತುಂಬಾ ಚೆನ್ನಾಗಿದೆ. Shankaracharya ರ ಆ ಸ್ತೋತ್ರ, ಅದರ ಲಯ, ಅದರ ಗಂಭೀರವಾಗಿರುವಂಥ ಅರ್ಥ, ಸ್ವಾರಸ್ಯ, ಅವರು ಅದನ್ನ ಪ್ರಸ್ತುತಪಡಿಸಿದ ರೀತಿ ಎಷ್ಟು ಅನನ್ಯವಾಗಿರುವಂಥದ್ದು ಅಂತ ಎಲ್ಲರೂ ಕಲಿಬೇಕು. ಇಲ್ಲೊಂದು ಆ ತರಗತಿ ಸಹ ನಡೀತಾ ಇತ್ತು ಅಂತ ಕೇಳಿದ್ರು ನಾವು ವಾರಕ್ಕೊಂದು ಸತಿ, ಪ್ರತಿ ಸೋಮವಾರ ಸೋಮವಾರ ಸೂರ್ಯೋದಯ ಆಗ್ತದೋ ಇಲ್ವಾ, ಆದ್ರೆ ಈ ಭಜನೆ ತರಗತಿ ಮಾತ್ರ ಆಗೇ ಆಗ್ತದೆ ಅಂತ, ತಪ್ಪದೆ ಅಂತ, ವ್ಯತ್ಯಾಸ ಇಲ್ಲದೆ ಅಂತ. ಹಾಗಾಗಿ ಎಲ್ಲರೂ ಕೂಡ ಅದನ್ನು ಕಲಿಬೇಕು ಅಂತ. Shankaracharya ರು ಅದ್ವೈತ ತತ್ವವನ್ನು ಪ್ರತಿಪಾದನೆ ಮಾಡಿದವರು. ಆದ್ರೆ ಅದು ಸುಲಭದಲ್ಲಿ ಎಲ್ಲರಿಗೂ ಎಟುಕುವಂಥದ್ದಲ್ಲ. ಹಂಸವಾಗಿ ಹಾರಿ ಹೋಗಬಲ್ಲವರಿಗೆ ಅದಿರುವಂಥದ್ದು. ಅದ್ವೈತ ತತ್ವ ಅಂದ್ರೆ ಪರಮಾಕಾಶಕ್ಕೆ ಹಂಸವಾಗಿ ಹಾರಿ ಹೋಗ್ಲಿಕ್ಕೆ ಗೊತ್ತಿರಬೇಕು, ಅಂಥವರಿಗೆ ಅದ್ವೈತ ತತ್ವ ಇರುವಂಥದ್ದು. ಮತ್ತೆ ಉಳಿದವರಿಗೆ Shankaracharya ಸ್ತೋತ್ರಗಳನ್ನು ಕೊಟ್ಟಿದ್ದಾರೆ. ಹಾಗಂದ್ರೆ ಏನು ಅಂದ್ರೆ, ನಮ್ಮ ಉಪಾಧ್ಯಾಯರು ಹೇಳ್ತಾ ಇದ್ರು, ಮೆಟ್ಟಿಲು ಕಟ್ಟಿಕೊಟ್ಟಿದ್ದದು.
ರೆಕ್ಕೆ ಬೇಕು ಅಂತಿಲ್ಲ, ಎಲ್ಲರಿಗೂ ಅದು ಲಭ್ಯವಾಗಿರುವಂಥ ಲಭ್ಯವಾಗುವಂಥದ್ದು, ಮೆಟ್ಲು ಇದ್ದಾಗೆ ಅದು ಅಂತ. ಅಂಥದ್ದು ಸ್ತೋತ್ರಗಳು ಅಂತ. ಹಾಗಾಗಿ ಸ್ತೋತ್ರಗಳು, ಭಜನೆಗಳು ಇದು ನಿಮ್ಗೆಲ್ಲ ಲಭ್ಯ ಅಂತ. ಲಭ್ಯ ಇರುವುದನ್ನು ಯಾಕೆ ಬಿಡ್ತೀರಿ? ನೀವು ಎಂಥ ಪಾಮರರಿರ್ಬೋದು, ಅಜ್ಞಾನಿಗಳಿರ್ಬೋದು, ನಾನು ಪಾಪಿ ಅಂತ ಅನಿಸಿರ್ಬೋದು ನಿಮಗೆ, ಆದರೆ ನಿಮಗೆ ಎಲ್ಲರಿಗೂ ಕೂಡ ಲಭ್ಯ ಇರುವಂಥದ್ದು ಅದು ಅಂತ. ಯಾಕೆ ಅದನ್ನು ನಾವು ಬಳಸ್ಕೊಳ್ಬಾರ್ದು ಅಂತ. ಅದು ಅದೇ ಶಿಶುರ್ವೇತ್ತಿ ಪಶುರ್ವೇತ್ತಿ ವೇತ್ತಿ ಗಾನರಸಂ ಫಣಿ ಅಂತ ಹೇಳಿದಾಗೆ ಅದು ಹುಟ್ಟಿ ಮೂರು ತಿಂಗಳಾಗದೇ ಇರುವಂಥ ಶಿಶು ಕೂಡ ಆಸ್ವಾದನೆ ಮಾಡ್ತದೆ ಹಾಡನ್ನು. ದೊಡ್ಡ ಪಂಡಿತರಾಗಬೇಕು ಅಂತಿಲ್ಲ. ಪ್ರಾಣಿಗಳು ಕೂಡ, ಒಂದು ಹಸು ಭಜನೆಯನ್ನು ಕೇಳಿ ಆನಂದಿಸ್ತದೆ, ಅದು ತಲೆದೂಗ್ತದೆ ಅದು ಕೂಡ. ಹಾಗೆ ಫಣಿ ಅಂದ್ರೆ ಸರ್ಪ, ಅದು ವಿಷಜಂತು, ಅದು ಅದು ಕಚ್ಚಿ ಗೊತ್ತಿರುವಂಥದ್ದು ಅದಕ್ಕೆ ಅಂತ. ಅದು ಕೂಡ ಒಂದು ಸಂಗೀತವನ್ನ ಅದು ಆಸ್ವಾದನೆ ಮಾಡ್ತದೆ, ಭಜನೆಯನ್ನ ಅಥವಾ ಹಾಡನ್ನ ಅದು ತುಂಬಾ ಪ್ರೀತಿಯಿಂದ ಕೇಳ್ತದೆ ಅನ್ನುವಾಗ ನೀವು ಇದಕ್ಕಿಂತಲೇ ಮೇಲಿದ್ದೀರಿ ನೀವು ಅಂತ. ನೀವೇನು ಶಿಶು ಅಲ್ಲ, ನೀವೇನು ಪಶು ಅಲ್ಲ, ನೀವು ಫಣಿ ಅಂತೂ ಅಲ್ಲ, ಸರ್ಪ ಅಂತೂ ಅಲ್ಲ ನೀವು, ನಿಮ್ಗೇನಾಗಿದೆ ಅಂತ, ನೀವು ಯಾಕೆ ಈ ಹಾಡುಗಳನ್ನ ಹೇಳ್ಕೊಳ್ಬಾರ್ದು, ಸ್ತೋತ್ರಗಳನ್ನ ಹೇಳ್ಕೊಳ್ತಾ ಇರಬಾರ್ದು ಅಂತ. ಅದೇ ನೀವು ಸಂಗೀತ ಶಾಸ್ತ್ರವನ್ನೇ ಕಲಿಯೋದಾದ್ರೆ ತಾಳ, ಲಯ, ಶ್ರುತಿ ಇದೆಲ್ಲ ತುಂಬಾ ಮುಖ್ಯ ಆಗ್ತದೆ. ಅದು ಹಲವಾರು ವರ್ಷಗಳ ಜೀವಮಾನ ಪರ್ಯಂತ ಸಾಧನೆ ಬೇಕಾಗ್ತದೆ. ಭಜನೆ ಅಂದ್ರೆ ಹಾಗಲ್ಲ, ಭಕ್ತಿ ಮುಖ್ಯ. ಭಕ್ತಿಯಿಂದ ಹಾಡುವಂಥದ್ದು. ಒಂದು ಸ್ವರ ಆಚೆ ಈಚೆಗಾದ್ರೆ ದೇವರು ಕೇಳೋದಿಲ್ಲ ಅಂತ, ಇದು ರಾಗಕ್ಕೆ ಸರಿಯಾಗಿರಲಿಲ್ಲ ಅಂತ ದೇವರೇನು ಹೇಳೋದಿಲ್ಲ ಅಂತ, ಭಕ್ತಿಯಿಂದ ಹಾಡಿದ್ರೆ ಆಯ್ತು ಅಂತ. ಹಾಗಾಗಿ ಇಂಥ ಮಾರ್ಗಗಳನ್ನು ನಾವು ಆಶ್ರಯಿಸ್ಬೇಕು, ಇಂಥ ಮನೆಗಳನ್ನ, ಇಂಥ ಸ್ಥಾನಗಳನ್ನ ಆಶ್ರಯಿಸ್ಬೇಕು ಅಂತ, ಕೂಡಿ ಬರಬೇಕು ಅಂತ. ಒಂದು ಪುಣ್ಯದ ಸ್ಥಳ, ಗುರುಕೃಪೆಯಿಂದ ಒಲಿದು ಬರುವಂತ ಬಂದಿರುವಂತ ಒಂದು ಸ್ಥಳ. ನಾವು ಕಗ್ಗದ ಒಂದು ಪದವನ್ನ ನೆನಪು ಮಾಡ್ಕೊಳ್ತಾ ಇರ್ತೇವೆ ಯಾವಾಗಲೂ. ಶಿಲೆಯಾಗಿ ನಿದ್ರಿಸುತ್ತಿದ್ದಾಕೆ, ಯಾರು ಅಂತ ಗೊತ್ತಿದೆ ನಿಮಗೆ. ಶಿಲೆಯಾಗಿ ಕಲ್ಲಾಗಿ ನಿದ್ರಿಸುತ್ತಿದ್ದಾಕೆ ರಾಮ ಪದ ತಲದ ಸಂಸ್ಪರ್ಶದಿಂದ ಎದ್ದು ನಿಂತಂತೆ. ರಾಮ ಪದ ತಲದ ಸಂಸ್ಪರ್ಶ ಆದಾಗ ಆ ಶಿಲೆ ಶಾಪ ಕಡಿದು ಹೆಣ್ಣಾಗಿ ಎದ್ದು ನಿಂತಿತು ನೋಡಿ. ಹಾಗೆ ಚಲಿಸದೆನಿಸಿದ ಜಡವನು ಆವ ಗಾಳಿಯ ಸೋಕೆ. ಒಂದು ಜಡ, ಕಲ್ಲು, ಮಣ್ಣು, ಮರ ಚಲಿಸೋದಿಲ್ಲ, ಹಾಗಾಗ್ಬಿಟ್ಟಿದೆ ಅಂತ ಅನ್ಕೊಳ್ಳಿ ನೀವು. ಆದ್ರೆ ಆವ ಗಾಳಿಯೋ ಸೋಕೆ, ಯಾವುದೋ ಒಂದು ಗಾಳಿ ಸೋಕಿದಾಗ ಬಲತೀವಿ ಚಲಿಪುದದು, ಏನೋ ಒಂದು ಬಲ ತುಂಬಿ ಅದು ಇದ್ದಕ್ಕಿದ್ದಂತೆ ಚಲಿಸಲಿಕ್ಕೆ ಆರಂಭ ಮಾಡ್ತದೆ, ಜೀವ ಬರ್ತದೆ ಅದಕ್ಕೆ ಅಂತ. ಹಾಗೆ ಈ ಸ್ಥಳವು ಕೂಡ ಅದು ಜಡವಾಗಿತ್ತು ಅಂತ. ನಮ್ಮ ಗಿರೀಶ ದಂಪತಿಗಳ ಪಾಲಿಗೆ ಅದು ಜಡವಾಗಿತ್ತು ಅದು. ಯಾಕೆಂದ್ರೆ ಕಾರ್ಯ ಆಗೋದಿಲ್ಲ, ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಮುಂದೆ ಹೋಗ್ತಾ ಇದೆ, ಆಗ್ತಾ ಇಲ್ವಲ್ಲ ಅಂತ. ಕಲ್ಲಿನಂತೆ ಮಣ್ಣಿನಂತೆ ಆಗ್ಬಿಟ್ಟಿತ್ತು, ಜಡ ಆಗ್ಬಿಟ್ಟಿತ್ತು. ಆದ್ರೆ ಒಂದು ಗಾಳಿ ಬೀಸಿ ಬಂದಾಗ, ಒಂದು ಗುರುಕೃಪೆ ಗಾಳಿ ಬೀಸಿ ಬಂದಾಗ, ರಾಮಾನುಗ್ರಹದ ಗಾಳಿ ಬೀಸಿ ಬಂದಾಗ ಬಲತೀವಿ ಚಲಿಪದುದು ಅಂತ ಇದ್ದಕ್ಕಿದ್ದಂತೆ ಚೈತನ್ಯ ಬರ್ತದೆ ಅದಕ್ಕೆ. ಅದು ನಮಗೆ ಒಳ್ಳೇದು ಮಾಡ್ಲಿಕ್ಕೆ ಆರಂಭ ಮಾಡ್ತದೆ ಕೂಡಲೇ ಅಂತ. ಹಾಗೆ ಇಂಥ ಒಂದು ಅನುಗ್ರಹ ಇರ್ತಕ್ಕಂಥ ಮಣ್ಣು, ಹೀಗೊಂದು ಕೂಟ, ಸಜ್ಜನರ ಭಕ್ತರ ಆ ಒಳ್ಳೆ ಹೃದಯ ಇರ್ತಕ್ಕಂಥವರ ಒಂದು ಕೂಟ. ಇದೊಂದು ಒಳ್ಳೆ ಕೂಟ. ಯಾಕೆಂದ್ರೆ ಯಾರಿಗೆ ಗುರು ಬೇಕು ಅಂತ ಅನ್ಸಿದೆ ಅಂಥವ್ರು ಕೂಟ ಇದು. ಯಾರಿಗೆ ದೇವರು ಬೇಕು ಅಂತ ಅನ್ಸಿದೆ, ಯಾರಿಗೆ ಗುರು ಬೇಕು ಅಂತ ಅನ್ಸಿದೆ, ಯಾರಿಗೆ ಧರ್ಮ ಬೇಕು ಅಂತ ಅನ್ಸಿದೆ, ಯಾರಿಗೆ ಸಮಾಜ ಬೇಕು, ಸಂಘಟನೆ ಬೇಕು ಬೇಕು ಅಂತ ಅನ್ಸಿದೆ, ಯಾರಿಗೆ ಸ್ವಾರ್ಥದ ಆಚೆಗೆ ಒಂದು ಚೂರಾದ್ರೂ ಮನಸ್ಸಿದೆ ಅಂತ, ನಾಲ್ಕು ಜನರ ಮಧ್ಯೆ ಹೋಗ್ಬೇಕು ಅಂತ ಅನ್ನೋ ಮನಸ್ಸಿದೆ ಅಂಥವ್ರ ಕೂಟ ನೋಡಿ ಇದು. ಇದು ಸ್ವಾರ್ಥಿಗಳ ಕೂಟ ಅಲ್ಲ ಇದು, ನಾಸ್ತಿಕರ ಕೂಟ ಅಲ್ಲ ಇದು. ಇಲ್ಲಿ ಕುಳಿತು ಪ್ರಪಂಚದ ಶುಭದ ಚಿಂತನೆ ಆಗ್ಬೋದು, ಆದ್ರೆ ಹೊರತು ಯಾರ ಕೇಡನ ಬಗ್ಗೆ ಕೂಡ ಚಿಂತನೆ ಆಗೋದಿಲ್ಲ ಇಲ್ಲಿ. ಕೆಲವರು ಏನಾಗ್ತದೆ ಅಂದ್ರೆ ಕೂಟ ಕೂಡಿ ಕೇಡನ ಚಿಂತನೆ ಆಗುವಂಥದ್ದು ಇರ್ತದೆ, ಅಂಥದ್ದಲ್ಲ ಇದು. ಪುಣ್ಯ ಇದ್ದಾಗ ಇಂಥ ಕೂಟದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಆಗ್ತದೆ. ಪುಣ್ಯ ಗಟ್ಟಿ ಬೇಕು ಇದ್ದಾಗ ಅದರಲ್ಲಿ ಮತ್ತೆ ಮತ್ತೆ ಇಂಥದ್ದೊಂದು ಕೂಟದಲ್ಲಿ ಭಾಗಿಯಾಗಬೇಕು ಅಂದ್ರೆ ತುಂಬಾ ಪುಣ್ಯವನ್ನೇ ಮಾಡಿರ್ಬೇಕು. ಆ ಸಮಯದಲ್ಲಿ ನಾವು ಹೀಗೆ ಭಜನೆ ಹಾಡಿಕೊಳ್ಳುವಂಥದ್ದು, ದೇವರನ್ನು ಕುರಿತು ಹಾಡುವಂಥದ್ದು. ಭಗವಂತ ಹೇಳ್ತಾನಲ್ಲ, ನಾಹಂ ವಸಾಮಿ ವೈಕುಂಠೆ, ವೈಕುಂಠದಲ್ಲಿ ನಾನು ಸಿಕ್ಬಿಡ್ತೇನೆ ಅಂತ ಏನಿಲ್ಲ ಅಂತ. ಆ ಯೋಗಿ ಹೃದಯ ತಥ, ಯೋಗಿಗಳ ಹೃದಯದಲ್ಲಿ ಕೂಡ ವಾಸ ಮಾಡೇ ಬಿಡ್ತೇನೆ ಅಂತ ಏನಿಲ್ಲ ಅಂತ. ಇದು ನಿಕ್ಕಿ ಇರುವಂತ ಸ್ಥಳಗಳು ಇದೆರಡು ಕೂಡ, ಭಗವಂತ ತಪ್ಪದೇ ಇರುವಂತ ಸ್ಥಳಗಳು. ಒಂದಾನೊಂದು ವೇಳೆ ಅಲ್ಲಿ ಅಲ್ಲಿ ಇಲ್ಲದೆ ಇದ್ರೂ ಕೂಡ ಸಾಧ್ಯತೆ ಇದೆ. ಆದ್ರೆ ಎಲ್ಲಿ ನಾನು ಇಲ್ಲದೆ ಇರೋ ಸಾಧ್ಯತೆ ಇಲ್ಲ ಅಂದ್ರೆ ಮದ್ಭಕ್ತ ಮದ್ಭಕ್ತ ಯತ್ರ ಗಾಯಂತಿ, ನನ್ನ ಭಕ್ತರು ಎಲ್ಲಿ ನನ್ನನ್ನು ಕುರಿತು ಹಾಡ್ತಾ ಇರ್ತಾರೋ ತತ್ರ ತಿಷ್ಠಾಮಿ ಅಂತ, ಅಲ್ಲಿ ನಾನು ಇದ್ದೇ ಇರ್ತೇನೆ, ಅಲ್ಲಿ ಇಲ್ಲದೆ ಇರುವ ಪ್ರಶ್ನೆ ಇಲ್ಲ ಅಂತ. ಹಾಗೆ ಭಗವತ್ ಸನ್ನಿಧಾನ ಅದು ಅಂತ, ನಾವು ಭಗವಂತನನ್ನು ಕುರಿತು ಹಾಡಿಕೊಳ್ಳುವಂಥದ್ದು. ಅದೇನು ಕಚೇರಿ ಅಲ್ಲ, ಅದು ಸನ್ಮಾನಕ್ಕಾಗಿ ಅಲ್ಲ, ಪ್ರಶಸ್ತಿಗಾಗಿ ಅಲ್ಲ. ಅದು ಯಾರು ಕೇಳದೆ ಇರ್ಬೋದು, ಆದ್ರೆ ನಮ್ಮೊಳಗಿನ ಪರಮಾತ್ಮ ಕೇಳ್ತಾನೆ ಅಂತ ಹಾಡುವಂಥದ್ದು ಅಂತ. ಅದು ಆತ್ಮಗೀತೆ ಅದು ಅಂತ, ಅದು ಭಜನೆ ಅಂದ್ರೆ ಅಂತ. ಇದೆಲ್ಲ ಕೂಡಿ ಬರುವಂಥದ್ದು ಅದೇ ದೈವ ಕೃಪೆ, ದೈವ ಯೋಗ ಎಂಬುದಾಗಿ ನಾವು ಭಾವಿಸ್ತೇವೆ. ವಲಯದಲ್ಲಿ ಕೂಡ ನೀವೆಲ್ಲ ಒಳ್ಳೆ ರೀತಿಯಲ್ಲಿ ಸಂಘಟನೆ ಮಾಡಬೇಕು, ಎಲ್ಲ ಸೇರ್ಕೊಂಡಿರ್ಬೇಕು, ಎಲ್ಲರೂ ಕೂಡ್ಕೊಂಡಿರ್ಬೇಕು, ಆಗಾಗ ಸೇರ್ತಾ ಇರ್ಬೇಕು. ಒಟ್ಟಿಗೆ ಇಳಿದಿದ್ದಾಗಲೂ ಮಾನಸಿಕವಾಗಿ ಒಟ್ಟಿಗೆ ಇರಬೇಕು. ಮತ್ತೆ ಈಗೆಲ್ಲ ತಂತ್ರಜ್ಞಾನ ಮುಂದುವರೆದ ಕಾಲ, ಒಟ್ಟಿಗೆ ಇಲ್ಲದೆ ಇದ್ರೆ ಒಟ್ಟಿಗೆ ಇರ್ಬೋದು ಅಂತ. ಕ್ಷಣ ಮಾತ್ರದಲ್ಲಿ ಇಲ್ಲಿ ವಿಷಯ ಅಲ್ಲಿಗೆ, ಅಲ್ಲಿ ವಿಷಯ ಇಲ್ಲಿಗೆ, ಒಳ್ಳೇದಕ್ಕೂ ಆಗ್ಬೋದು, ಒಳ್ಳೇದಲ್ಲದೆ ಇರೋದಕ್ಕೂ ಆಗ್ಬೋದು. ಅದು ಎರಡು ಅವಕಾಶ, ನೀವು ಒಳ್ಳೇದಕ್ಕೆ ಬಳಸಿ ಅದನ್ನ ಅಂತ, ತಂತ್ರಜ್ಞಾನವನ್ನು ಜ್ಞಾನಕ್ಕಾಗಿ ಬಳಸಿ ಅಂತ, ಆಗ ಒಳ್ಳೇದು ಅಂತ.
ಹಾಗೆ ಒಂದು ಮನಸ್ಸಾಗಿದೆ, ನೂರು ಮನಸ್ಸುಗಳು ಒಂದು ಮನಸ್ಸಾಗಿ ಬಾಳ್ಬೇಕು ನೋಡಿ. ಅದ್ವೈತ ಅದ್ವೈತ ಅದ್ವೈತದ ಒಂದು ರೂಪ ಅದು, ಅದ್ವೈತದ ಲಭ್ಯ ರೂಪ, ಕೈಗೆಟುಕುವ ರೂಪ ಅದು. ನೂರು ಹೃದಯಗಳು ಒಂದು ಹೃದಯವಾಗಿ ಬಾಳುವಂಥದ್ದು, ಒಟ್ಟಿಗೆ ಒಂದು ಕುಟುಂಬದಂತೆ. ಒಂದು ಕುಟುಂಬ ಅಲ್ಲದೆ ಇದ್ರೂ ಕೂಡ ಅದಕ್ಕಿಂತ ಹೆಚ್ಚಾಗಿ ಒಂದು ಕುಟುಂಬದಂತೆ ಎಲ್ಲರೂ ಸೇರಿ ಬಾಳುವಂಥದ್ದು, ಒಬ್ಬರ ಕಷ್ಟಕ್ಕೆ ಮತ್ತೊಬ್ಬರು ಆಗುವಂಥದ್ದು, ಒಬ್ಬರ ಒಳ್ಳೆಯದು ಮತ್ತೊಬ್ಬರಿಗೂ ಸೇರುವಂಥದ್ದು. ಈಗ ಈ ಮನೆಗೊಂದು ಗುರುಕೃಪೆ ಆಯಿತು ಅಂದ್ರೆ ಎಲ್ಲರಿಗೂ ಅದರಲ್ಲಿ ಒಂದು ಅಂಶ ಸಿಗುವಂಥದ್ದು, ಎಲ್ಲರೂ ಭಾಗವಹಿಸಿ ಆ ಗುರುಗಂಗೆಯಲ್ಲಿ ಎಲ್ಲರೂ ಮಿಂದು ಪುನೀತರಾಗುವಂಥದ್ದು. ಹೀಗೆ ಒಂದು ಜಾಗದಲ್ಲಿ ಇರುವಂಥ ಒಳಿತು ಎಲ್ಲರಿಗೂ ಲಭ್ಯ ಆಗುವಂತೆ, ಆದರೆ ಒಬ್ಬರ ಕಷ್ಟ ಹಂಚಿ ಹೋಗಿ ಅವನಿಗೆ ಕಷ್ಟವಾಗದೇ ಇರುವಂತೆ ಅದಾಗಲಿಕ್ಕೆ ಸಂಘಟನೆ ತುಂಬಾ ಮುಖ್ಯ. ಹಾಗಾಗಿ ಸಂಘಟನೆ ಚೆನ್ನಾಗಿ ಮಾಡಿ, ಆಗಾಗ ಸೇರ್ಕೊಳ್ಳಿ, ಮತ್ತೆಲ್ಲ ಸೇರಿ ಅಶೋಕಿಗೆ ಬರ್ತಾ ಇರಿ. ಮಧ್ಯ ಮಧ್ಯದಲ್ಲಿ ನಿಮ್ಗೆ ಹತ್ರ ಇದೆ ಅಶೋಕೆ, ಹತ್ರ ಇದೆಯಾ ಅಂತ ಕೇಳ್ಬೇಡಿ, ಕೋಲಾಡಿಂದ ಬಂದು ನಾವು ಅಲ್ಲಿಗಿಂತ ತುಂಬಾ ಹತ್ರ ಇದೆ ಅಂತ, ಬೇಕಾದಷ್ಟು ಹತ್ರ ಆಯ್ತು ಅಂತ. ಅಲ್ಲಿಗ ಅಲ್ಲಿ ಹೊರಟ್ರೆ ಅಂದ್ರೆ ಒಂದ್ ದಿನ ಎಲ್ಲ ಬೇಕು ಹೋಗಿ ತಲುಪಬೇಕು, ನಿಮ್ಗೆ ಆಗಲ್ಲ ಅಂತ, ಒಂದ್ ಮೂರ್ನಾಲ್ಕು ತಾಸಲ್ಲಿ ನೀವು ಹೋಗ್ಬೋದು ಅಂತ. ಹಾಗಾಗಿ ಆ ಅಶೋಕಿಗೆ ಬರ್ತಾ ಇರಿ, ಮತ್ತೆ ಮನಸ್ಸಿನಿಂದ ಅಶೋಕಿಗೆ ಬರ್ತಾ ಇರಿ. ಮನೋವೇಗದಲ್ಲಿ ಕ್ಷಣ ಮಾತ್ರದಲ್ಲಿ ಬರ್ಬೋದು. ನೀವು ವಾಹನ ಏರಿ ಹೊರಟ್ರೆ ಒಂದ್ ಮೂರ್ನಾಲ್ಕು ತಾಸೇ ಬೇಕು ಬರ್ಲಿಕ್ಕೆ, ಆದ್ರೆ ನೆನೆದ್ರೆ ಅಲ್ಲೇ ಅಶೋಕ ಇದೆ ಅಂತ. ಮನಸ್ಸಿನಿಂದ ಹೋಗೋದಾದ್ರೆ ಚಿಟಿಕೆ ಅಷ್ಟೇ ಅಂತ, ಅದ್ರೊಳಗಡೆ ನೀವು ಅಶೋಕೆ ಹೋಗಿರ್ತೀರಿ ಅಂತ. ಅದು ಇನ್ನೂ ಮುಖ್ಯ ಅಂತ. ಹೆಚ್ಚಿಗೆ ಫಲ ಅದಕ್ಕೆ. ನೀವು ಮೂರ್ನಾಲ್ಕು ತಾಸು ಕೂಡಿ ಅದು ಇದು ಸಂಬಂಧ ಪಡೆದೇ ಇರೋ ಸುದ್ದಿ ಹೇಳ್ತಾ ಮಧ್ಯೆ ಮಧ್ಯೆ ನಿಲ್ಲಿಸಿ ಅಶೋಕಿಗೆ ಬ ಬರೋದಕ್ಕಿಂತಲೂ ಹೆಚ್ಚಿಗೆ ಫಲ ನಿಮ್ಮ ಮನಸ್ಸು ಅಲ್ಲಿಗೆ ಹೋದ್ರೆ, ಅಶೋಕಿಗೆ ಹೋದ್ರೆ ಒಂದು ಕ್ಷಣದಲ್ಲಿ ಅದಕ್ಕಿಂತ ಹೆಚ್ಚಿಗೆ ಫಲ ಇದೆ ನೋಡಿ ಅಂತ. ಹಾಗೆ ಮನೋವೇಗ ಅಂತ ಹೇಳ್ತಾರೆ ನೋಡಿ, ಮನೋವೇಗದಲ್ಲಿ ಅಶೋಕಿಗೆ ಹೋಗುವಂಥದ್ದು, ಅದನ್ನು ನೀವೆಲ್ಲ ಮಾಡ್ಬೇಕು ಎಂಬುದಾಗಿ ನಾವು ಈ ಸಮಯದಲ್ಲಿ ಅಪೇಕ್ಷೆ ಪಡ್ತೇವೆ. ತುಂಬಾ ಸಂತೋಷ ಆಯ್ತು, ಬಹಳ ದಿನಗಳ ಬಳಿಕ ನಮ್ಗೆ ಈ ಒಂದು ಸಂದರ್ಭ ಕೂಡ ಬಂದಿದ್ದು. ಅಲ್ಲಿಯೂ ಕೋಲಾಡಿಗೂ ಹಾಗೆ ಆಗಿತ್ತು. ಕಳೆದ ವರ್ಷ ಹೋದಾಗ ಕೆಲವು ವರ್ಷಗಳ ಅಂತರ ಆಗ್ಬಿಟ್ಟಿತ್ತು, ಅಲ್ಲಿಗೆ ಹೋಗದೆ. ಈಗ ಅಲ್ಲಿ ಈಗ ಕಳೆದ ವರ್ಷ ಹೋದ ಈ ವರ್ಷಕ್ಕೆ ಮತ್ತೆ ಪುನಃ ಹೋಗಿದೆ. ಒಂದು ವರ್ಷಕ್ಕೆ ವರ್ಷಕ್ಕೊಮ್ಮೆ ಎಲ್ಲ ಹೆಚ್ಚು ಬಾರಿ ಹೋಗ್ಬೇಕು ಅನ್ನೋ ಒಡಂಬಡಿಕೆ ಆಗಿದೆ ಒಂದು, ಅಲ್ಲಿ ಅಭಿಪ್ರಾಯಗಳು ಬಂದಿದೆ. ಹಾಗೆ ನಡೆಸ್ಬೇಕು ಭಗವಂತ ಹೊಡೆದಿದ್ದನ್ನು. ಅಲ್ಲಿಗೆ ಹೋಗೋದು ನಿಮ್ಗೆ ಒಳ್ಳೆ ಸುದ್ದಿ, ಯಾಕಂದ್ರೆ ಇದು ಮಧ್ಯೆ ಸಿಗ್ತದೆ ಇಲ್ಲಿ ಅಂತ, ತಾನಾಗಿ ಅಂತ. ಆ ಕಡೆ ಹೊರಟ್ರೆ ನಾವು ಹೊರಗಡೆ ಸಂಚಾರಗಳು ಕಡಿಮೆ ಆಗಿದೆ. ಮೊದಲು ಯಾಕೆ ಪದೇ ಪದೇ ಬರ್ತಾ ಇತ್ತು ಅಂದ್ರೆ ದೇಶ ಸಂಚಾರ ಇತ್ತು ಮೊದಲು, ಹೊರ ರಾಜ್ಯಗಳಲ್ಲಿ ಸಂಚಾರ ಮಾಡ್ತಾ ಇದ್ವು. ಈಗ ಮಹಾರಾಷ್ಟ್ರದಲ್ಲಿ ಸಂಚಾರ ಮಾಡುವಾಗಲೇ ಇಲ್ಲಿ ಇದು ದ್ವಾರ ಆಗ್ತಿತ್ತು, ಹೋಗ್ತಾ ಬರ್ತಾ ನಮ್ಗೆ ಇದು ಅನಾಯಾಸವಾಗಿ ಒದಗಿ ಬರ್ತಿತ್ತು. ಇಲ್ಲಿಗಂತಲೇ ಬಂದಿದ್ದು ಇದೆ, ಅದು ಇದೆ. ಆದ್ರೆ ಈಗ ಹೊರ ರಾಜ್ಯಗಳ ಸಂಚಾರ ಕಡಿಮೆ ಆಗಿದ್ರಿಂದ ಇಲ್ಲಿ ಬರುವಂಥದ್ದು ಕಡಿಮೆ ಆಯ್ತು, ಬೇರೆ ಏನು ಕಾರಣ ಇಲ್ಲ. ಆದ್ರೆ ಇಲ್ಲಿಗೆ ಅಂತಲೇ ಬರೋಣ ಇನ್ನು ಮುಂದೆ ಬರೋ ದಿನಗಳಲ್ಲಿ. ಹಾಗೆ ಆ, ಕುರಾಡನಂಥ ಪ್ರದೇಶಕ್ಕೂ ಕೂಡ ಈ ಸಮಯದಲ್ಲಿ ಹೋಗಿ ಬರ್ಬೋದು. ಆದ್ರೆ ನಾವು ಬರ್ಲಿಕ್ಕೆ ಸುಮಾರು ಕೆಲಸ ಇದೆ. ಅಲ್ಲಿ ಬರಬೇಕು ಅಂದ್ರೆ ದೇವರು ಬರಬೇಕು, ಪರಿವಾರ ಬರಬೇಕು, ಸಾಮಗ್ರಿಗಳು ತುಂಬಾ ಬರಬೇಕು, ಕೆಲವಾರು ವಾಹನಗಳೇ ಬರ್ಬೇಕಾಗ್ತದೆ. ಅದೆಲ್ಲ ಕಟ್ಟಿಕೊಂಡು ತರೋದು, ಬಿಚ್ಚಿ ಇಲ್ಲೆಲ್ಲ ಅದನ್ನ ದೊಡ್ಡ ಕಾರ್ಯಕ್ರಮ ಅದೇ ಒಂದು ಅಂತ. ಇದೆಲ್ಲ ಅಭ್ಯಾಸ ಆಗಿದೆ ಈ ಹುಡುಗರಿಗೆ ಚೆನ್ನಾಗಿ, ಹಾಗಾಗಿ ಗೊತ್ತಾಗೋದಿಲ್ಲ. ಅಭ್ಯಾಸ ಆಗದೇ ಇದ್ರೆ ಒಂದು ವಾರ ಬೇಕು ಅದೆಲ್ಲ ಕಟ್ಟೋದಕ್ಕೆ, ತಂದೆ ಎಲ್ಲ ಅದನ್ನು ಜೋಡಿಸೋದಕ್ಕೆ, ಮತ್ತೆ ಅಷ್ಟು ಕ್ಲಿಷ್ಟ ಅದು ಅಂತ. ಆದ್ರೆ ತರಬೇತಿ ಇರೋದ್ರಿಂದ ಬೇಗ ಆಗುವಂತಹದ್ದು ಅಂತ. ಆದ್ರೆ ನೀವು ಬರ್ಲಿಕ್ಕೆ ಯಾವ ನಿಷೇಧವೂ ಇಲ್ಲ, ನೀವು ಬರ್ಲಿಕ್ಕೆ ಏನು ತಯಾರಿ ಬೇಡ. ಒಂದು ಚೀಲ, ಒಂದು ಕೈ ಚೀಲದಲ್ಲಿ ಹಾಕೊಂಡು ಬನ್ನಿ, ಈಗ ಒಂದೆರಡು ದಿವಸಕ್ಕೆ ನಾಲ್ಕು ದಿವಸ ಬೇಕಾಗುವಷ್ಟು ಬಟ್ಟೆ ಮತ್ತೊಂದು ಎಲ್ಲ ಹಾಕೊಂಡು ಬನ್ನಿ. ಬೇಡ ಹಾಗೆ ಬನ್ನಿ, ಅಲ್ಲೇ ಕೊಡೋಣ ನಿಮ್ಗೆಲ್ಲದನ್ನು ಕೂಡ. ಕೆಲವ್ರು ಹಾಗೆ ಹೇಳ್ತಾ ಇರ್ತಾರೆ, ಇಲ್ಲಿ ಇವತ್ತು ಇರ್ಬೇಕು ಅಂತಿದ್ದೆ ಆದ್ರೆ ಬಟ್ಟೆ ತರ್ಲಿಲ್ಲ ಅಂತ. ನಾವ್ ಹೇಳೋದು, ಬಟ್ಟೆಗಾಗಿ ಯಾಕೆ ಯೋಚನೆ ಮಾಡ್ತೀರಿ, ನಿಂಗೆ ಯಾವ ಬಟ್ಟೆ ಬೇಕು ಅವಳು ಕೊಡೋಣ ಬಿಡು ಅಂತ, ಇಲ್ಲೇ ಕೊಟ್ಬಿಡ್ತೇವೆ, ಇದು ಬಿಡು ಇಲ್ಲೇ ಅಂತ. ಹಾಗೆ ಆಗಾಗ ಆಗಾಗ ನಮ್ಮ ಮೂಲ ಸ್ಥಳವಾಗಿರುವಂತಹ ಅಶೋಕೆ ಗೋಕರ್ಣ, ಗಿರೀಶ ಮಾತನಾಡುವಾಗ ಎರಡು ಮೂರು ಬಾರಿ ಗೋಕರ್ಣದ ವಿಶ್ವನಾಥ ವಿಶ್ವನಾಥ ಅಂತ ಹೇಳ್ತಾ ಇದ್ದ. ಬಾಯಿ ತಪ್ಪಿ ಹೇಳಿದ್ದದು, ಆದ್ರೆ ಬಾಯಿ ತಪ್ಪಿಯೂ ಸರಿಯೇ ಹೇಳಿದ್ದು ಅಂತ. ಅಂದ್ರೆ ಗೋಕರ್ಣದ ಮಹಾಬಲೇಶ್ವರ ಅಂದ್ರೆ ಅವನು ವಿಶ್ವನಾಥನೇ ಹೌದು. ಗೋಕರ್ಣ ಕ್ಷೇತ್ರ ಕಾಶಿ, ಅದು ದಕ್ಷಿಣ ಕಾಶಿ ಅದು. ಅಷ್ಟಮ ರಾಘವೇಶ್ವರ ಭಾರತಿಗಳು ಮೂವತ್ತ್ ಮೂರನೇ ಗುರುಗಳು, ಇದೇ ಹೆಸರಿನವರು ಮೂವತ್ತ್ ಮೂರನೇ ಗುರುಗಳು. ಅವರು ತಮ್ಮ ಅಂತ್ಯವನ್ನ ಮುಂದಾಗಿ ಕಂಡ್ಕೊಳ್ತಾರೆ. ಇಷ್ಟು ದಿವಸ ಇಷ್ಟು ದಿನಗಳ ದೂರದಲ್ಲಿ ದೇಹಾಂತ್ಯ ಆಗ್ತದೆ ಅಂತ ಮುಂದಾಗಿ ಕಂಡ್ಕೊಳ್ತಾರೆ. ಕಾಶಿಯಲ್ಲಿ ದೇಹ ಬಿಡುವ ಮನಸ್ಸು, ಆದ್ರೆ ಕಾಶಿಗೆ ಹೋಗುವಷ್ಟು ಸಮಯ ಇಲ್ಲ ಅಂತ, ಅಷ್ಟು ಆಯುಸ್ಸಿಲ್ಲ ಅಂತ ಕಾಶಿಗೆ ಹೋಗುವಷ್ಟು ಅಂತ. ಆಗ ಅವ್ರು ಹೇಳ್ತಾರೆ, ಕಾಶಿಗೆ ಹೋಗುವಷ್ಟು ಆಯುಸ್ಸಿಲ್ಲ, ದಕ್ಷಿಣ ಕಾಶಿಗೆ ಹೋಗಿ ಅಲ್ಲಿ ದೇಹತ್ಯಾಗವನ್ನು ಮಾಡ್ತೇವೆ ಅಂತ ಸಂಕಲ್ಪ ಮಾಡ್ತಾರೆ. ಹಾಗೆ ಗೋಕರ್ಣಕ್ಕೆ ಬಂದು ಗೋಕರ್ಣದಲ್ಲಿ ಅವರು ದೇಹತ್ಯಾಗವನ್ನು ಮಾಡಿ ಅವರ ಸಮಾಧಿ ಇದೆ. ನೀವು ಅಲ್ಲಿ ಬಂದಾಗ, ಗೋಕರ್ಣಕ್ಕೆ ಬಂದಾಗ ಹೋಗಿ ಬನ್ನಿ ಅಲ್ಲಿಗೆ, ಸಮಾಧಿಯ ದರ್ಶನ ಮಾಡಿ, ತುಂಬಾ ಪುಣ್ಯ, ಗುರುದರ್ಶನದ ಮಹಾಪುಣ್ಯ ಇದೆ ಅಂತ ಮಹಾತ್ಮರು ಅವರು ಅಂತ. ದಕ್ಷಿಣ ಕಾಶಿ ಗೋಕರ್ಣ ಅನ್ನೋದಕ್ಕೆ ನಮ್ಮ ಅವರು ಗುರುಗಳು, ಪರಮಗುರುಗಳು, ಪರಮೇಷ್ಠಿ ಗುರುಗಳು ಅಂತ ನಾವು ಕರಿಬೇಕು ಅವ್ರನ್ನ. ನಮ್ಮ ಗುರು, ನಮ್ಮ ಗುರುಗಳ ಗುರುಗಳ ಗುರುಗಳು ಅಂತ ಆ ಸ್ಥಾನದಲ್ಲಿ ಬರ್ತಾರೆ ಅವರು. ಹಾಗೆ ಅವರ ಬದುಕಿನ ಕೊನೆಯ ಸಂದೇಶ ಯಾವುದು ಅಂದ್ರೆ ಗೋಕರ್ಣ ದಕ್ಷಿಣ ಕಾಶಿ, ಕಾಶಿಗೆ ಸಮಾನವಾಗಿರುವಂಥದ್ದು ಅಂತ. ಹಾಗಾಗಿ ಅಂತ ಕ್ಷೇತ್ರ ಅದು. ಅಲ್ಲಿಗೆ ನೀವೆಲ್ಲ ಮತ್ತೆ ಮತ್ತೆ ಬರುವಂತೆ ಆಗಲಿ, ನಿಮ್ಮ ಜೀವನವೇ ಕಾಶಿ ಆಗುವಂತೆ ಆಗಲಿ, ನಿಮ್ಮ ಜೀವನವೇ ಆ ಸ್ತೋತ್ರ ಆಗುವಂತೆ, ಭಗವಂತನ ಸ್ತೋತ್ರ ಆಗುವಂತೆ, ನಿಮ್ಮ ಜೀವನವೇ, ನೀವಿರುವ ಸ್ಥಳವೇ ಕಾಶಿ ಆಗುವಂತೆ ಆಗಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಹಾರೈಸುವಂಥದ್ದು, ಆಶೀರ್ವಾದ ಮಾಡುವಂಥದ್ದು. ಎಲ್ಲ ಒಳ್ಳೆಯದು ಸೇರಿದೆ. ಏಕಾದಶಿ, ದ್ವಾದಶಿ, ಗುರುವಾರ, ಶುಕ್ರವಾರ, ಎಲ್ಲ ಬುಧವಾರ, ಬುಧವಾರ ರಾಮದೇವರಿಗೆ ಉತ್ಕೃಷ್ಟವಾಗಿರುವಂಥ ವಾರವೇ ಹೋದದ್ದು. ಬುಧವಾರ, ಗುರುವಾರ, ಶುಕ್ರವಾರ ಮೂರು ಶುಭಗ್ರಹಗಳು, ಬುಧ, ಗುರು, ಶುಕ್ರ ಅಂತ ಎಲ್ಲ ಸೇರಿದೆ ಪೂರ್ತಿ ಅಂತ. ಹಾಗಾಗಿ ನಿಮಗೆಲ್ಲ ನಿಮ್ಮ ಜೀವನದಲ್ಲಿ ಇದೇ ಇದೇ ರೀತಿಯಲ್ಲಿ ಏಕಾದಶಿ, ದ್ವಾದಶಿ, ಗುರುವಾರ, ಶುಕ್ರವಾರ ಸದಾ ಇರಲಿ ನಿಮಗೆಲ್ಲ. ಹಾಗೆ ಇಲ್ಲಿಗೂ ಕೂಡ ಈ ಕುಟುಂಬ ಇದೆಯಲ್ಲ, ನಮ್ಗೆ ಎಷ್ಟು ಸಂತೋಷ ಆಯಿತು ಕೇಳಿ. ಹಿರಿಯರ ಬಗ್ಗೆ ಕೂಡ ಆ, ಗಿರೀಶ ನೆನಪಿಸಿಕೊಂಡ ಅದನ್ನ. ಅವರೆಲ್ಲ ಪುಣ್ಯಾತ್ಮರು. ಅನಾವರಣ ಆಗ್ಬೇಕು ಅಂತ ಹಿರಿಯರದ ಅನಾವರಣಕ್ಕೆ ನಾವು ಚಾತುರ್ಮಾಸದ ಕೊನೆಯಲ್ಲಿ ಉದ್ಘೋಷ ಮಾಡಿದ್ದಿದೆ, ಅನಾವರಣ ಅನ್ನೋದು ಮುಗಿಯೋದಿಲ್ಲ ಅಂತ, ಅದನ್ನು ಮುಂದುವರಿಸ್ಬೇಕು ಅದನ್ನ ಅಂತ ಘೋಷಣೆ ಮಾಡಿದ್ದಿದೆ. ಅಂತ ಹಿರಿಯರ ಅನಾವರಣವನ್ನು ಮುಂದೆ ಕೂಡ ಮಾಡ್ಬೋದು, ಮಾಡುವಂತ ಅವಕಾಶ ಇದೆ, ಮಾಡೋಣ ಎಂಬುದಾಗಿ ಹೇಳಿ ಆ ಕುಟುಂಬವನ್ನು ಕೂಡ ಮನಸಾರೆ ಹರಸಿ ಆಶೀರ್ವದಿಸಿ ನಿಮ್ಮನ್ನು ಎಲ್ಲರನ್ನು, ನೀವೆಲ್ಲ ತುಂಬ ಪ್ರೀತಿಯಿಂದ ಬಂದಿದ್ದೀರಿ, ನೀವು ಆಶೀರ್ವಾದವನ್ನು ಸ್ವೀಕಾರ ಮಾಡಿ. ಸುಗ್ರಾಸ ಭೋಜನ ಇದೆ ಈಗ, ನಿಮಗೆಲ್ಲ ಪರಿಮಳ ಬರ್ತಾ ಇರ್ಬೇಕು ಈಗಾಗಲೇ ಅದರದ್ದು. ಹಾಗಾಗಿ ಒಳ್ಳೆ ಸುಗ್ರಾಸ ಭೋಜನ, ಆದ್ರೂ ಅದರಲ್ಲೇ ಸಿಹಿಯಲ್ಲೇ ಮಾಡಿರ್ಬೋದು, ಇವತ್ತು ಮಾಡೇ ಮಾಡಿರ್ತಾರೆ. ಆ ಜೊತೆಯಲ್ಲಿ ಈ ಒಂದು ಗುರುಕೃಪೆಯ ಸಿಹಿ ಬೆರೆತಿದೆ. ಸಾಧ್ಯ ಆದ್ರೆ ತುತ್ತೆತ್ತುವಾಗ ನೀವು ಅದನ್ನ ಬಾಯಲ್ಲಿಟ್ಟು ಸವಿಯುವಾಗ ಅದು ಸೇರಿದೆ ನೋಡಿ ಒಂದ್ಸರ್ತಿ ಅಂತಲ್ಲಿ, ಗುರುಕೃಪೆ ಸೇರಿದೆಯೋ ಇಲ್ವೋ ಅಂತ ನೋಡಿ ಒಂದ್ಸರ್ತಿ, ಸೇರಿದೆ ಅದರಲ್ಲಿ ಗುರುಕೃಪೆ ಅಂತ. ಗುರುಕೃಪೆ ಸೇರಿದ ಭೋಜನವನ್ನು, ಗುರು ಪ್ರಸಾದವನ್ನು ಸ್ವೀಕರಿಸಿ ನೀವೆಲ್ಲ ಧನ್ಯರಾಗಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಹಾರೈಸುವಂಥದ್ದು. ನಿಮ್ಗೆಲ್ಲರಿಗೂ ಆಶೀರ್ವಾದ, ಏಕಾದಶಿ ಆಶೀರ್ವಾದ, ದ್ವಾದಶಿ ಆಶೀರ್ವಾದ, ಗುರುವಾರದ ಆಶೀರ್ವಾದ, ಶುಕ್ರವಾರದ ಆಶೀರ್ವಾದ ಎಲ್ಲ ಸೇರಿದೆ. ಈ ಮನೆಯವರಿಗೆ ಗೃಹ ಪ್ರವೇಶದ ಮತ್ತೊಂದು ಒಂದು ಒಳ್ಳೆ ಮನೆಗೆ ಇರ್ತಕ್ಕಂಥ ಆಶೀರ್ವಾದ, ಉತ್ಕೃಷ್ಟವಾದ ತುಂಬಿದ ಗೃಹಕ್ಕಿರ್ತಕ್ಕಂಥ ಆಶೀರ್ವಾದ, ಎಲ್ಲ ಆಶೀರ್ವಾದಗಳನ್ನು ಈ ಸಮಯದಲ್ಲಿ ಕೊಡೆ ಮಾಡ್ತೇವೆ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ. hareraama.
ಗೋ ಗೋಕರ್ಣ ಮಂಜುನಾಥೇಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ ಕಿ.